Hi friends, welcome to my YouTube channel. ಇವತ್ತು ನೋಡಿ ನಾನು ಒಂದು ತುಂಬ ಈಸಿಯಾಗಿರೋ ಸ್ನ್ಯಾಕ್ಸ್ ಮಾಡ್ತೀನಿ. ಅದಕ್ಕೆ ಇದಕ್ಕೆ ಒಂದು ಕಪ್ ಗೋಧಿ ಹಿಟ್ಟು, ಒಂದು ಸ್ವಲ್ಪ ಅರಿಶಿನ ಪುಡಿ, ಸಾಲ್ಟು, ಹಾಗೆ ಎಳ್ಳು, ಆಮೇಲೆ ಸ್ವಲ್ಪ ಕೊತ್ತಂಬರಿ, ಒಂದು ಕಾಲು ಕಟ್ಟಷ್ಟು ಕೊತ್ತಂಬರಿ, ಕಾಲು ಕಟ್ಟು ಬೇಡ, ಅದಕ್ಕಿಂತ ಕಮ್ಮಿ ಕೊತ್ತಂಬರಿ. ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಹಾಗೆ ಒಂದು ಹಸಿಮೆಣಸಿನ ಕೂಡ ಚಿಕ್ಕದಾಗಿ ಸಣ್ಣಗೆ ಹೆಚ್ಚಿ ಹಾಕ್ಕೊಂಡಿರಬೇಕು ಹಸಿಮೆಣಸಿನ್ಕಾಯಿ. ಇದನ್ನೆಲ್ಲ ಒಂದು ಸ್ವಲ್ಪ ಆಯಿಲ್ ಹಾಕಬೇಕು, ಒಂದು ಸ್ಪೂನ್ ಆಯಿಲ್ ಹಾಕಬೇಕು, ಒಂದು ಟೀ ಸ್ಪೂನು. ಅದನ್ನು ಚೆನ್ನಾಗಿ ಪೂರಿ ಹಿಟ್ಟಿನಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ನಾದಿಡಬೇಕು ನೋಡಿ. ನಾದಿಡ್ತಾ ಇದ್ದೀನಿ ನಾನು ನೋಡಿ. ಇದು ಪೂರಿ ಹಿಟ್ಟಿನ ಥರ ಆಗಿದೆ, ಗಟ್ಟಿಯಾಗಿ, ಅದಕ್ಕಿಂತ ಗಟ್ಟಿನೇ ಇರಬೇಕು, ಚೆನ್ನಾಗಿರುತ್ತೆ ನೋಡಿ. ಈಗ ಒಂದು ಚಿಕ್ಕ ಚಿಕ್ಕ ಒಳ್ಳೆಗಳನ್ನಾಗಿ ಮಾಡಿ ತೊಗೊಂಡು ಲಟ್ಟಿಸ್ತಾ ಇದ್ದೀನಿ. ಈಗ ಲಟ್ಟಿಸಿದ ನಂತರ ಫೋರ್ಕ್ ಇರುತ್ತಲ್ಲ, ಅದರಿಂದ ಹೋಲ್ ಮಾಡಬೇಕದು. ನಾಲ್ಕು ಇದರಿಂದ ಹೋಲ್ ಮಾಡಬೇಕು. ಅದರಿಂದ ಪೂರಿ ಥರ ಉಬ್ಬೋದಿಲ್ಲ ಇವು, ತುಂಬ ಚೆನ್ನಾಗಾಗ್ತವೆ ನೋಡಿ. ಹೀಗೆ ಮಾಡಬೇಕು. ನಂತರ ಡೀಪ್ ಫ್ರೈ ಮಾಡಬೇಕು ಇದನ್ನು. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ನೋಡಿ. ಕರಿತಾ ಇದ್ದೀನಿ ನಾನು. ಜಾಸ್ತಿ ಏನು ಆಯಿಲ್ ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ನಾವು ಒಂದೆರಡು ಮೂರು ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡ್ರೆ ಸಾಕು ಕರಿಯೋಕ್ಕೆ ನೋಡಿ. ಇದು ಸಾಯಂಕಾಲ ಸ್ನ್ಯಾಕ್ ಟೈಮು ತುಂಬ ಚೆನ್ನಾಗಿರುತ್ತೆ ಈ ತಿಂಡಿಗೆ. ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಮಾಡಿ ಮಾಡಿಟ್ಟರೆ, ಸ್ಕೂಲಿಂದ ಬಂದ ತಕ್ಷಣ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ ನೋಡಿ. ನಾನು ಈಗ ಕರಿ ಕರಿತಾ ಇದ್ದೀನಿ, ಎಲ್ಲ ತೆಗೆದಿದ್ದೀನಿ ನೋಡಿ. ಹೀಗೆ ಹಾಕಬೇಕು ನೋಡಿ. ನಾಲ್ಕು ಕರೆದಿಟ್ಟಿದ್ದೀನಿ ಆಗಲೇ. ಇನ್ನೂ ಜಾಸ್ತಿ ರೆಡ್ಡಾಗಿ ಕರೆದ್ರೆ ಗರಿ ಗರಿ ಆಗುತ್ತೆ. ನಾನು ಸ್ವಲ್ಪ ಸ್ಮೂತಾಗಿ ಆಗಿದೆ, ಆದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ನೀವು ಮಾಡಿ ನೋಡಿ. ಒಂದು ಚಿಕ್ಕ ಕಪ್ಪಿಂದ ಮಾಡಿದ್ದೆ ನಾನು ಕೂಡ, ಒಂದು ಕಾಫಿ ಕುಡಿಯೋ ಕಪ್ ಗ್ಲಾಸ್ ಇರುತ್ತಲ್ಲ, ಆ ಗ್ಲಾಸಿಂದ, ಅದರಿಂದ ಎಂಟು ಆಗಿತ್ತು.
ಎಂಟಾಗಿತ್ತಿದು ಗೋಧಿ ಹಿಟ್ಟಿನ ನಿಪ್ಪಟ್ಟು ಥರ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಎಳ್ಳು ಎಲ್ಲ ಹಾಕಿರೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಹೇಗಾಗಿದೆ, ತುಂಬ ಚೆನ್ನಾಗಾಗಿದೆ. ನೋಡಿ ಎಂಟಾಗಿದ್ದಾವೆ. ನಾನು ಇದ್ರ ಜೊತೆ ಟೊಮಾಟೊ ಸಾಸ್ ಹಾಕ್ಕೊಂಡು ತಿಂತಾಯಿದ್ದೀನಿ, ತುಂಬ ಚೆನ್ನಾಗಿತ್ತು ಟೇಸ್ಟು. ಸಾಯಂಕಾಲ ಕಾಫಿ ಟೈಮ್ಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಬೇಕಾದರೂ ಜಾಸ್ತಿ ಕ್ವಾಂಟಿಟಿಲಿ ಮಾಡಿಕೊಂಡು ಒಂದು ಡಬ್ಬದಲ್ಲಿ ಹಾಕಿಟ್ರೆ ಎರಡು ಮೂರು ದಿವಸನೂ ತಿನ್ಬೋದು ಇದನ್ನು, ಏನೂ ಹಾಳಾಗಲ್ಲ. ಹಾಗೇ ಪ್ಯಾನ್ ಕೇಕ್ ಮಾಡಿದ್ವಿ ನೋಡಿ. ಒಂದು ಬೌಲಲ್ಲಿ ಪ್ಯಾನ್ ಕೇಕ್ ಪೌಡರ್ ಸಿಗುತ್ತೆ, ರೆಡಿನೇ ಸಿಗುತ್ತೆ. ಅದು ಒಂದು ಚಿಕ್ಕ ಕಪ್ಪಿಂದ ಒಂದು ಕಪ್ ಅಂದ್ಕೊಳ್ಳಿ. ಅದನ್ನು ಒಂದು ಬೌಲ್ಗೆ ಹಾಕ್ತಾಯಿದ್ದೀವಿ ನೋಡಿ. ಇದು ರೆಡಿ ಮಿಕ್ಸ್ ಸಿಗುತ್ತೆ. ಅದಕ್ಕೆ ನೀರು, ಅರ್ಧ ನೀರು, ಅರ್ಧ ಗ್ಲಾಸ್ ಹಾಲು, ಅರ್ಧ ಗ್ಲಾಸ್ ನೀರು ಮಿಕ್ಸ್ ಮಾಡಬೇಕು. ಆ ಮಿಕ್ಸ್ ಮಾಡಿದ ನೀರನ್ನು ನೀರನ್ನು ಹಾಕಿ ಕಲಿಸ್ಬೇಕು. ಪ್ಯಾನ್ ಕೇಕ್ ಪೌಡರ್ಗೆ ಹಾಕಿ ಕಲಿಸ್ಬೇಕು ನೋಡಿ. ಅದಕ್ಕೆ ಸ್ವಲ್ಪ ನೀರು, ಇನ್ನೂ ಅದು ಕತ್ತಿತ್ತಲ್ಲ ಎಲ್ಲ ಹಿಟ್ಟು, ಅದನ್ನು ಸ್ವಲ್ಪ ನೀರು ಹಾಕಿ ಕಲಿಸ್ತಾ ಇದ್ದೀವಿ ನೋಡಿ. ಹಾಲು ಮತ್ತು ನೀರು ಮಿಕ್ಸ್ ಮಾಡಿಟ್ಟಿದ್ದನ್ನು ಈ ಪ್ಯಾನ್ ಕೇಕ್ ಪೌಡರ್ಗೆ ಹಾಕಿ ಕಲಿಸ್ತಾ ಇದ್ದೀವಿ ನೋಡಿ. ನೋಡಿ ಈ ಕನ್ಸಿಸ್ಟೆನ್ಸಿಗೆ ಬರಬೇಕು. ಈ ತವ ಇಟ್ಟಿದ್ದೀವಲ್ಲ, ದೋಸೆ ಹಾಕಿ ಥರ ಹಾಕಬೇಕು. ಅದನ್ನು ಸ್ವಲ್ಪ ದಪ್ಪಗೆ ಹಾಕಬೇಕು. ಅದಕ್ಕೆ ಬಟರ್ ಹಚ್ಚಬೇಕು ಮುಂಚೆನೇ. ಬೆಣ್ಣೆ ಎಲ್ಲ ಹಂಚಿಗೆ ಸ್ಪ್ರೆಡ್ ಮಾಡಿ ನಂತರ ಅದು ಪ್ಯಾನ್ ಕೇಕು ದೋಸೆ ಥರ ಹಾಕಬೇಕು. ಇದು ಕೂಡ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಇದೇನು ಕಷ್ಟನೇ ಇರಲ್ಲ, ರೆಡಿನೇ ಸಿಗುತ್ತಲ್ಲ. ಇದಕ್ಕೆ ಎಲ್ಲ ಮಿಕ್ಸ್ ಇರುತ್ತೆ, ಸ್ವೀಟ್ ಕೂಡ ಹಾಕಿರ್ತಾರೆ ಸ್ವಲ್ಪ ಇದಕ್ಕೆ, ಸಕ್ಕರೆನೂ ಮಿಕ್ಸಲ್ಲೇ ಇರುತ್ತೆ ಅದು, ರೆಡಿ ಮಿಕ್ಸಲ್ಲೇ. ನೋಡಿ ಮೇಲೆ ಒಂದು ಮುಚ್ಚಳ ಮುಚ್ಚಿ ಇಟ್ಬಿಟ್ರೆ ಪ್ಯಾನ್ ಕೇಕು ರೆಡಿ ಆಗುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಅದರಲ್ಲೂ ಚಿಕ್ಕ ಮಕ್ಕಳು ಹಠ ಮಾಡ್ತಿರ್ತಾರಲ್ಲ, ಏನು ತಿನ್ನಲ್ಲ ಅಂತ. L K G, U K G ಮಕ್ಕಳು, ನಾಲ್ಕೈದನೇ ಕ್ಲಾಸ್ವರೆಗೂ ಹುಡುಗರು ಇರ್ತಾರಲ್ಲ, ಆ ಹುಡುಗರಿಗೆಲ್ಲ ಇದು ಈ ಥರ ಹಾಕಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ.
ನಮಗೂ ಕೂಡ ಇಷ್ಟ ಆಗುತ್ತೆ, ದೊಡ್ಡವ್ರಿಗೆ ಕೂಡ ಟೇಸ್ಟ್ ಚೆನ್ನಾಗಿರುತ್ತಲ್ಲ, ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ, ಸ್ವಲ್ಪ ಆ ಕಡೆ ಸೈಡಲ್ಲಿ ಬೆಣ್ಣೆ ಎಲ್ಲ ಹಚ್ತಾಯಿದ್ದೀವಿ. ತುಂಬ ಟೇಸ್ಟಿಯಾಗಿ ಇರುತ್ತೆ. ನೀವು ತರಿಸ್ಕೊಂಡು ಮಾಡಿ ಮಕ್ಕಳಿಗೆ, ಚೆನ್ನಾಗಿರುತ್ತೆ. ನೋಡಿ, ಈ ಥರ ಆಯಿತು. ಟೇಸ್ಟು ತುಂಬ ಚೆನ್ನಾಗಿದೆ. ನೀವು ಮಾಡಿ ನೋಡಿ. ನೋಡಿ, ಇನ್ನೊಂದು ಹಾಕ್ತಾಯಿದ್ದೀವಿ. ನೋಡಿ, ದೋಸೆ ಥರನೇ ಸ್ವಲ್ಪ ದಪ್ಪ ಹಾಕಬೇಕು. ಈ ಸೆಟ್ ದೋಸೆ ಮಾಡ್ತಾರಲ್ಲ, ಆ ದೋಸೆ ಥರ ಹಾಕಬೇಕು. ಮೇಲೆ ಒಂದು ಮುಚ್ಚಿಟ್ಬಿಟ್ರೆ ಚೆನ್ನಾಗಿ ಸುಡುತ್ತೆ. ನೋಡಿ, ಇದನ್ನು ಮತ್ತೆ ತಿರುಗಿಸಿ ಹಾಕಬೇಕು. ಸ್ವಲ್ಪ ಬೆಣ್ಣೆ ಹಚ್ಚಿದ ಮೇಲೆ ಮೇಲೆ ಬೆಣ್ಣೆ ಹಾಕಿ ತಿರುಗಿಸಿ ಹಾಕಬೇಕು. ನೋಡಿ, ತುಂಬ ಚೆನ್ನಾಗಾಗಿದೆ. ನೋಡಿ, ನೋಡೋಕ್ಕೆ ದೋಸೆ ಥರನೇ ಅನಿಸುತ್ತೆ, ಆದರೆ ಟೇಸ್ಟ್ ಮಾತ್ರ ಸಿಹಿ ಸಿಹಿ ತುಂಬ ಚೆನ್ನಾಗಿರುತ್ತೆ. Thank you for watching video. Support ಮಾಡಿ ನನ್ನ ಚಾನಲ್ನ.